ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ದೇವಿಪುರದ ಯಜಮಾನರು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ನಮ್ಮೂರಿಗೆ, ನಮ್ಮ ಗ್ರಾಮಕ್ಕೆ ಬರಬೇಕಂತೇಳಿ ಮನವಿ ಮಾಡ್ಕೊತಾ ಇದ್ದಾರೆ. ಸೊ ಆ ದೇವಿಪುರಕ್ಕೆ ಬಸಪ್ಪನವರು ಯಾಕೆ ಹೋಗ್ತಿದ್ದಾರೆ ಅಂತ ಅಲ್ಲಿ ಮೆನ್ಷನ್ ಕೂಡ ಮಾಡಿದ್ದೀನಿ, ಆದರೂ ಕೂಡ ಮತ್ತೊಮ್ಮೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ದೇವಿಪುರ ತಲುಪಿದ ನಂತರ ಕೆರೆ ಏರಿ ಮೇಲೆ ಓಡೋಡಿ ಬರ್ತಾರೆ. ಸೊ ಅಲ್ಲಿ ಏನಕ್ಕೆ ಓಡೋಡಿ ಬರ್ತಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ನಾಗರಕಲ್ಲಿರತ್ತೆ. ಆ ನಾಗರಕಲ್ಲ ಹತ್ರ ಹೋಗಿ ಆ ಒಂದು ನಾಗಪ್ಪನ ದರ್ಶನವನ್ನು ಪಡ್ಕೊಂಡು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೆರೆ ಏರಿ ಮೇಲೆ ಒಂದು ಮರ ಇರುತ್ತೆ, ಆ ಮರದ ಪಕ್ಕ ಬಂದು ನಿಂತ್ಕೊಂಡಿರ್ತಾರೆ. ಸೊ ಯಾಕೆ ಹಿಂಗೆ ನಿಂತ್ಕೊಂತಿದ್ದಾರೆ, ಇಲ್ಲೇ ಮೇ ಬಿ ಹೂವಂಬಳೆ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಇಲ್ಲ, ಯಾರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ರು, ಅವರು ಬರ್ತಾರೆ. ಸೊ ಬಂದಾದ ಮೇಲೆ ಒಂದು ತೆಂಗಿನಕಾಯಿ ಮೇಲೆ ಒಂದು ಕರ್ಪೂರವನ್ನು ಇಟ್ಟು ದೃಷ್ಟಿಯನ್ನು ತೆಗೆದು ಬಾದ್ಲು ಈಡುಗಾಯಿನ ಹೊಡಿತಾರೆ. ಅದು ಒಂದೇ ಸತಿಗೆ ಪೀಸ್ ಪೀಸ್ ಆಗಿರಲ್ಲ, ಸಿಕ್ಕಾಪಟ್ಟೆ ದೃಷ್ಟಿಯಾಗಿರುತ್ತೆ ನಮ್ಮ ಬಸಪ್ಪನವರಿಗೆ. ಸೊ ಮತ್ತೊಮ್ಮೆ ತೊಗೊಂಡು ಹೊಡಿತಾರೆ, ಅವಾಗ ಪೀಸ್ ಪೀಸ್ ಆಗುತ್ತೆ, ದೃಷ್ಟಿ ಎಲ್ಲ ಕಡಿಮೆ ಆಗಿರುತ್ತೆ. ಆಗ ಬಸಪ್ಪನವರು ಕೆರೆ ಒಳಗಡೆ ಹೋಗ್ತಿದ್ದಾರೆ. ಸೊ ಕೆರೆ ಒಳಗಡೆ ಯಾಕೆ ಹೋಗ್ತಿದ್ದಾರೆ, ಮೇ ಬಿ ನೀರಿಲ್ವಲ್ಲ, ಅಲ್ಲೇನೋ ಒಂದು ದೇವಸ್ಥಾನ ಏನಾದರೂ ಕೆರೆ ಒಳಗಡೆ ಎಲ್ಲ ದೇವಸ್ಥಾನ ಇರೋದನ್ನ ನೋಡಿರ್ತೀವಲ್ವಾ, ಹಾಗಾಗಿ ಅದೇ ಥರ ಇರ್ಬೋದು ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಅದಕ್ಕೋಸ್ಕರ ಅಲ್ಲ, ಅಲ್ಲೇ ಹೂವಂಬಳೆ ಕೂಡ ಮಾಡ್ಕೊಳ್ಳೋಕ್ಕೆ ಹೋಗ್ತಿರ್ತಾರೆ. ಈ ಮಳೆ ಹುಯ್ದು ಅಂದರೆ ಈಗ ತ್ರೀ ಡೇಸ್ ಬ್ಯಾ ತ್ರೀ ಡೇಸ್ ಬ್ಯಾಕ್ ಮಳೆ ಇರುತ್ತೆ, ತುಂಬ ಜಿಡಿ ಮಳೆ ಇರುತ್ತೆ. ಮಳೆ ಹುಯ್ದು ಅಲ್ಲಿ ಬದಿ ಬದಿ ಥರ ಎಲ್ಲ ಆಗಿರುತ್ತೆ. ಸೊ ಅಲ್ಲೇನಾದ್ರು ತುಂಬ ಫಾಸ್ಟಾಗಿ ಓಡೋದ್ರೆ ಬೀಳೋ ಸಾಧ್ಯತೆಗಳು ಹೆಚ್ಚಿರುತ್ತೆ, ಕಾಲು ಕಾಲು ಕೈ ಮುರ್ಕೋಬೋದು. ಅದಕ್ಕೆ ಎಲ್ಲರೂ ಕೂಡ ನಿಧಾನವಾಗಿ ಒಂದೊಂದೇ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಸಪ್ಪನವರು ಕೂಡ ನಿಧಾನವಾಗಿ ಅಂದಾನಿ ಅಣ್ಣವರು ಕರ್ಕೊಂಡು ಹೋಗ್ತಿದ್ದಾರೆ. ಹೋಗಿ ಅಲ್ಲಿ ತಲುಪ್ತಾರೆ. ತಲುಪಾದ ನಂತರ ಹೂವಂಬಳೆ ಎಲ್ಲವನ್ನು ಮಾಡಿಕೊಂಡು ಮುಗಿಸ್ಕೊಂಡು ಪೂಜೆ ಪುರಸ್ಕಾರಗಳನ್ನು ಕೂಡ ಬಸಪ್ಪನವರಿಗೆ ಸಲ್ಲಿಸ್ತಾರೆ ಗ್ರಾಮಸ್ಥರು. ಇದಾದ ನಂತರ ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಪದವನ್ನು ಆಡೋಕ್ಕೆ ಅಂತೇಳಿ ಒಂದಷ್ಟು ಮಹಿಳೆಯರು ಕೂಡ ಬಂದಿರ್ತಾರೆ, ಪದ ಕಟ್ಟಿ ಆಡ್ತಿರ್ತಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಕಂಸಾಳೆ ಕೂಡ ಕೂಡ ಇದೆ. ಸೊ ಕೆಲವೊಂದು ಕಡೆ ನಾವು ಇದನ್ನು ಎಲ್ಲೂ ನೋಡೇ ಇಲ್ಲ, ಇಲ್ಲೇ ಫಸ್ಟು ನಾನು ಕೂಡ ನೋಡಿದ್ದು. ಕಂಸಾಳೆನೂ ಕೂಡ ಬಡಿತಾರೆ ಭಗವಂತನಿಗೆ. ತಮಟೆಯ ಸದ್ದಿನ ಜೊತೆಗೆ ಈ ಕಂಸಾಳೆಯ ಶಬ್ದನೂ ಕೂಡ ತುಂಬ ಸೊಗಸಾಗಿ ಕೇಳಿ ಬರ್ತಾ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಡಿ ಬಟ್ಟೆಯಲ್ಲಿ ಸಾಕ್ತಾರೆ. ಸಾಗೋಕ್ಕೂ ಮುಂಚೆ ಇಲ್ಲಿ ಊರಿನ ಗ್ರಾಮಸ್ಥರು, ಮುಖಂಡರು, ಯಜಮಾನರು ಭಗವಂತನ ಪಾದವನ್ನು ಸ್ಪರ್ಶನೆ ಮಾಡಿ ನಮಸ್ಕಾರವನ್ನು ಮಾಡ್ಕೊತಾ ಇರ್ತಾರೆ. ಇಷ್ಟು ಜನಗಳ ಮಧ್ಯೆ ಆ ಹುಡುಗಿನ ಧೈರ್ಯವನ್ನು ಮೆಚ್ಚಬೇಕು ನೋಡಿ. ಬಸಪ್ಪ ಅವ್ರಿಗೆ ಗೊತ್ತಾ ಇದ್ರೆ ಈ ಹುಡುಗಿ ಹೋಗ್ಬಿಟ್ಟು ಪಾದವನ್ನು ನಮಸ್ಕಾರವನ್ನು ಮಾಡ್ಕೊತಾರೆ. ಮಡಿ ಬಟ್ಟೆ ಮೇಲೆ ನಿಧಾನವಾಗಿ ಬಸಪ್ಪನವರು ಬರ್ತಾ ಇದ್ದಾರೆ. ಅವ್ರಿಗೆ ಏನಾಯ್ತು ಏನೋ ಗೊತ್ತಿಲ್ಲ ಕಣ್ರಿ, ನನಗೆ ಮಡಿ ಬಟ್ಟೆ ಏನು ಬೇಡ ಅಂತೇಳಿ ತುಂಬ ಉದ್ವೇಗದಿಂದ ಅವರು ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಮತ್ತೆ ಅವರು ಕೆರೆ ಏರಿ ಮೇಲೆ ಓಡೋಕ್ಕೆ ಹೋಗ್ತಾರೆ, ಯಾಕೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ನಾವು ಅಂದ್ಕೊಂಡ್ವಿ ಊರು ಊರ ಕಡೆನೇ ಹೋಗ್ತಾರೆ, ಇನ್ನೆಲ್ಲ ದೇವಸ್ಥಾನ ಎಲ್ಲ ಆಗಿದೆಯಲ್ಲ ಅಂತ ಅನ್ಕೋತೀವಿ. ಇಲ್ಲ ಕಣ್ರಿ, ಕೆರೆ ಏರಿ ಮೇಲೆ ಎಷ್ಟು ಫಾಸ್ಟಾಗಿ ಓಡ್ತಾರೆ ಅಂದರೆ ಮೇ ಬಿ ಇದು ಒಂದು ಹದಿನೈದು ಇಪ್ಪತ್ತು ನಿಮಿಷನೇ ಓಡಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಅದನ್ನ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಅಪ್ ಆ್ಯಂಡ್ ಡೌನ್ ಇರುತ್ತೆ, ಕುಳಿ ಇರುತ್ತೆ, ಹಳ್ಳಗಳಿರುತ್ತೆ, ಇಳಿಬೇಡ ಕಣಪ್ಪ ಅಂತ ಅಲ್ಲಿನ ಜನರು ಎಷ್ಟು ಹೇಳಿದ್ರು ಕೂಡ ಕೇಳಿಲ್ಲ. ಅದನ್ನು ಇಳಿದು ನೆಗೆದು ಹೋಗ್ತಾರೆ, ಆ ಒಂದು ಏರಿ ಮೇಲೆ ಹೋಗ್ತಿರ್ತಾರೆ. ಇದನ್ನು ದಿಬ್ಬ ಅಂತ ಕರೀತಾರೆ. ಸೊ ಆ ತೇವ್ರಿ ಅಂತ ಕರೀತಾರೆ, ಅದ್ರ ಮೇಲೆ ಹೋಗ್ತಿರ್ತಾರೆ. ಸೊ ಇಲ್ಲಿ ಭತ್ತಗೆಲ್ಲ ನೀರಾಯಿಸೋಕ್ಕೆ ಅಂತೇಳಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಅವಲಿಗಳು ಇರತ್ತೆ, ಅದ್ರ ಮೇಲೂ ಕೂಡ ಇಳ್ಕೊಂಡು ಹತ್ಕೊಂಡು ಹೋಗ್ತಾರೆ. ಇದೆಲ್ಲ ನಮ್ಮ ಬಸಪ್ಪನಿಗೆ ಅಸಾಧ್ಯನೇನ್ರಿ, ಸಾಧ್ಯ ಕಣ್ರಿ. ಯಾಕೆ ಅಂತ ಹೇಳ್ರಿ, ಗರ್ಕಳ್ಳಿ ಬೆಟ್ಟವನ್ನೇ ಹತ್ತಿ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದ್ದಾರೆ ಗರ್ಕಳ್ಳಿಲಿ. ಇನ್ನು ಈ ಅಪ್ ಆ್ಯಂಡ್ ಡೌನ್ ಯಾವ ಲೆಕ್ಕ ನಮ್ಮ ಬಸಪ್ಪನವರಿಗೆ. ಈಗ ಸುದ್ದಿ ಸುಗ್ಗಿ ಕಾಲ ಆದ್ರಿಂದ ಭತ್ತ ಮತ್ತೆ ಎಲ್ಲ ರಾಗಿ ಎಲ್ಲ ಕುಯ್ಕೊಂಡು ಹೊಲ ಎಲ್ಲ ಖಾಲಿ ಖಾಲಿ ಬಿಟ್ಟಿದ್ದಾರೆ. ಅಂದರೆ ಸುಗ್ಗಿ ಕಾಲದಲ್ಲೆಲ್ಲ ಕುಯ್ಕೊಂತಾರಲ್ವ, ಹಾಗಾಗಿ ಹೊಲ ಗದ್ದೆ ಎಲ್ಲ ಖಾಲಿ ಖಾಲಿ ಇರುತ್ತೆ. ಅಲ್ಲಿ ಭಗವಂತನ ದರ್ಶನವನ್ನು ಮುಗಿಸ್ಕೊಂಡು ಬಸಪ್ಪನವರು ಮತ್ತೆ ರಿಟರ್ನ್ ಆಗ್ತಾ ಇದ್ದಾರೆ. ಸೊ ಆದ ನಂತರ ಮತ್ತೆ ಎಲ್ಲಿ ಹೋಗ್ತಾರೆ ಏನೋ ಅಂತ ಅನ್ಕೊತಾ ಇದ್ವಿ, ಎಲ್ಲೂ ಹೋಗಿಲ್ಲ. ಮತ್ತೆ ಅದೇ ಪ್ಲೇಸಲ್ಲಿ ಬೇರೆ ಬರೋಕ್ಕೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಅದೇ ಪ್ಲೇಸಲ್ಲಿ ಮತ್ತೆ ಬರ್ತಾ ಇದ್ದಾರೆ ಇಳಿದು. ಅಲ್ಲಿ ಗಂಗೆಯನ್ನು ಸ್ವಲ್ಪ ಸ್ವೀಕಾರವನ್ನು ಮಾಡ್ತಾರೆ, ಅಂದರೆ ನೀರನ್ನು ಕುಡಿದು ಮತ್ತೆ ಅದೇ ತೇವ್ರಿ ಮೇಲೆ ಬರ್ತಾರೆ. ನೋಡಿ ಎಷ್ಟು ಚಿಕ್ಕದಾಗಿದೆ, ಆ ಕಡೆ ಈ ಕಡೆ ಗಿಡ ಎಲ್ಲ ಬೆಳ್ಕೊಂಡೈತೆ. ಅಂತೂ ಇಂತೂ ಬಸಪ್ಪನವರು ದೇವಿಪುರದ ಗ್ರಾಮಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ಟರು ಕಣ್ರಿ. ಆ ರಂಗದ ಹತ್ರ ಬಂದು ಪ್ರಪ್ರಥಮ ಪೂಜೆಯನ್ನು ಕೂಡ ಸ್ವೀಕಾರ ಮಾಡ್ತಿದ್ದಾರೆ. ಅಂದರೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಹಣ ಸಂಗ್ರಹ ಮಾಡಲು ಸ್ವತಃ ಬಸವಪ್ಪನವರೇ ದೇವಿಪುರಕ್ಕೆ ಆ ಬಂದಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ಭಗವಂತನನ್ನು ಬರ್ಮಾಡ್ಕೊಂಡಿದ್ದಾರೆ. ಸೊ ದೇವಿಪುರದ ಜನ ನೋಡಿ ಎಷ್ಟು ಜನ ಸೇರಿದ್ದಾರೆ. ಮೇ ಬಿ ಇದು ತುಂಬಾ ದೊಡ್ಡೂರು ಅಂತ ಹೇಳ್ತಾ ಇದ್ರು. ಎರಡು ಮೂರು ದಿನಗಳ ಕಾಲನೇ ಬೇಕು ಮೆರವಣಿಗೆಗೆ ಅಂತ ಹೇಳ್ತಾ ಇದ್ರು. ಇಲ್ಲ, ನಾವು ಬಸವಪ್ಪನವರು ಒಂದಿನದಲ್ಲೇ ಮುಗಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಒಂದಿನದಲ್ಲಿ ಖಂಡಿತವಾಗ್ಲೂ ಆಗಲಿಲ್ಲ ಕಣ್ರಿ. ಮನೆ ಮನೆಗೂ ಬಸಪ್ಪನವರು ತೆರಳಿ ಹಣವನ್ನು ಸಂಗ್ರಹಣೆ ಮಾಡಿಕೊಂಡು ಪೂಜೆಯನ್ನು ಸ್ವೀಕಾರ ಮಾಡಿಕೊಂಡು ಹಣ ಕೊಟ್ಟಂತಹ ಭಕ್ತಾದಿಗಳಿಗೆ ಒಂದು ರೆಸಿಪ್ಟನ್ನು ಕೂಡ ಕೊಡ್ತಿದ್ದಾರೆ. ಯಾಕೆಂದರೆ ಇಲ್ಲಿ ಮೋಸ ವಂಚನೆ ಏನೂ ಆಗಬಾರ್ದಲ್ವಾ, ಹಣ ಸಂಗ್ರಹಣೆ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಯಾವುದೇ ರೀತಿ ಅಪವಾದ ಬರಬಾರ್ದು ಅಂತ ಹೇಳಿಬಿಟ್ಟು ಆ ಒಂದು ರೆಸಿಪ್ಟ್ ಮೇಲೆ ಎಲ್ಲವನ್ನ ಬರ್ಸಿದ್ದಾರೆ. ಅಮೌಂಟ್ ಎಷ್ಟು ತಗೋಬೇಕು, ಸೊ ಯಾರ್ಯಾರು ಅಮೌಂಟ್ ಕೊಟ್ಟಿದ್ದಾರೆ, ಯಾರ ಹೆಸರನ್ನ ಮೆನ್ಷನ್ ಮಾಡಬೇಕು, ಕೊಟ್ಟಂತಹ ಭಕ್ತಾದಿಗಳ ಹೆಸರನ್ನು ಕೂಡ ಅಲ್ಲಿ ನೋಂದಾಯಿಸಿ ಕೊಡ್ತಾ ಇದ್ದಾರೆ. ಸೊ ಒಂದಿದು ಬಹಳ ಖುಷಿ ಅಂತಲೇ ಆಗುತ್ತೆ. ಅಷ್ಟು ದೊಡ್ಡ ಊರಲ್ಲಿ ಅವರು ಕಲೆಕ್ಷನ್ನ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಇದು ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನದ ದೇವಸ್ಥಾನದ ಉದ್ಘಾಟನೆ ಅದ್ಧೂರಿಯಾಗಿ ನಡೀತಾ ಇದೆ ಕಣ್ರಿ. ಈಗ ಆಲ್ರೆಡಿ ಅಲ್ಲಿ ಸುಣ್ಣ ಬಣ್ಣ ಅಂತೇಳಿ ರಂಗು ರಂಗಿನಂತೆ ದೇವಸ್ಥಾನ ರಂಗ್ತಾ ಇದೆ. ಈ ಕಡೆ ಬಂದು ಭೂಮಿ ಸಿದ್ದೇಶ್ವರ ಬಸಪ್ಪನವರು ಲಕ್ಷಾಂತರ ಜನರು ಬರ್ತಾ ಇದ್ದಾರೆ. ಅವರಿಗಾಗಿ ಅನ್ನದಾನ ಕಾರ್ಯಕ್ರಮ ಇರತ್ತೆ. ಸೊ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರ್ತಾರೆ. ಏನೇನು ಹಮ್ಮಿಕೊಂಡಿದ್ದಾರೆ ಅನ್ನೋದು ನಿಮ್ಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಅಧ್ಯಕ್ಷರು ಮತ್ತು ಮ್ಯಾನೇಜರ್ ಮಾತಾಡಿದ್ದಾರೆ. ಪ್ರತಿಯೊಂದು ಮನೆಗೂ ಕೂಡ ಬಸಪ್ಪನವರು ತೆರಳುತ್ತಾರೆ. ನನ್ನ ಹತ್ರ ಇರೋದೇ ಇಷ್ಟಪ್ಪ, ನಾನು ಬಡವ, ನನ್ನ ಹತ್ರ ಇಲ್ಲ ಅಂದವ್ರ ಮನೆಯೂ ಕೂಡ ಬಿಟ್ಟಿಲ್ಲ. ಯಾಕೆಂದರೆ ಅವನು ಕೇಳ್ತಿರೋದೇನು ಅನ್ನದಾನಕ್ಕೆ ಅಷ್ಟೇ ಕಣ್ರೆ. ನಾವು ಇಷ್ಟು ಕೊಟ್ಟರೆ ನಮ್ಗೆ ಅವ್ನು ಅಷ್ಟು ಕೊಡ್ತಾನೆ, ಅಷ್ಟು ಕೊಟ್ಟರೆ ಮತ್ತಷ್ಟು ಕೊಡ್ತಾನೆ. ಭಗವಂತ ಕೊಟ್ಟಿರೋದನ್ನ ನಾವು ಭಗವಂತನಿಗೆ ಕೊಡೋದಕ್ಕೇನು ಕಷ್ಟ ಅಲ್ಲ. ನಾವು ಕೊಟ್ಟಂತಹ ದುಡ್ಡಲ್ಲಿ ದವಸ ಧಾನ್ಯಗಳನ್ನ ತೊಗೊಂಡು ಬರ್ತಾರೆ. ಲಕ್ಷಾಂತರ ಜನ ಬಂದವರಿಗೆ, ಹಸಿದು ಬಂದವರಿಗೆ ಆ ಸ್ಥಳದಲ್ಲಿ ಅನ್ನದಾನವನ್ನು ಮಾಡ್ತೀವಿ, ಅನ್ನವನ್ನು ಹಾಕ್ತೀವಿ. ಅವ್ರ ಹೊಟ್ಟೆ ತುಂಬ ತಿಂದು ಹರಸಿ ಹೋದಾಗ ಅವರು ಆಶೀರ್ವಾದನೂ ಕೂಡ ನಿಮಗೆ ತಲುಪುತ್ತೆ. ಪ್ರತಿಯೊಂದು ದೇವಿಪುರದ ಗ್ರಾಮಕ್ಕೂ, ಪ್ರತಿಯೊಂದು ಮನೆ ಮನೆಗೂ ಕೂಡ ಅವರ ಆಶೀರ್ವಾದ ಮತ್ತು ಭಗವಂತನ ಆಶೀರ್ವಾದ ಎರಡೂ ತಲುಪಿದಾಗ ನಾವು ಮಾಡಿರ್ತಕ್ಕಂತಹ ಕರ್ಮಗಳಾಗಿರ್ಬೋದು, ಹಿಂದಿನ ಜನ್ಮದ ಕರ್ಮಗಳಾಗಿರ್ಬೋದು, ಎಲ್ಲವೂ ಕಳೆದು ನಮಗೆ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ನನಗೂ ಕೂಡ ಇದೆ. ಆ ಭಗವಂತ ನಿಮಗೂ ಒಳ್ಳೇದು ಮಾಡಲಿ ಅಂತಲೂ ಕೂಡ ನಾನು ಕೇಳ್ಕೊತೀನಿ. ಪ್ರತಿಯೊಂದು ಮನೆಗೂ ಕೂಡ ನಮ್ಮ ಬಸಪ್ಪನವರು ಪ್ರವೇಶವನ್ನು ಮಾಡಿ ಎಲ್ಲರ ಮನೆಯಲ್ಲೂ ಕೂಡ ಪೂಜೆ ಪುರಸ್ಕಾರಗಳನ್ನ ತೆಗೆದುಕೊಂಡು ಹಣ ಸಂಗ್ರಹವನ್ನು ಮಾಡ್ತಿದ್ದಾರೆ. ಸೊ ಇದೊಂಥರ ಬಹಳ ಖುಷಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಬಸಪ್ಪನವರು ಎಷ್ಟೇ ಬೀದಿ ಬೀದಿಗೆ ಹೋಗ್ತಿದ್ರು ಕೂಡ ತಮಟೆಯವರು ಕೂಡ ನಮ್ಮ ಬಸಪ್ಪನ ಜೊತೆಯಲ್ಲೇ ಇರ್ತಾರೆ ಕಣ್ರಿ. ನಿಜವಾಗ್ಲೂ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಅಭಿನಂದನೆಗಳನ್ನ ತಿಳಿಸೋಣ. ಸೊ ಮತ್ತೆ ಬಸಪ್ಪನವರು ಮನೆಗೆ ಬಂದಿದ್ದಾರೆ, ಅಲ್ಲೂ ಚರ್ಚೆ ವಾದ ವಿವಾದಗಳು ನಡೀತಾ ಇದೆ. ಸೊ ಅಲ್ಲಿ ಲೈವ್ ಆಗಿ ಬಿಡೋಣ ಅಂತ ಹೇಳಿದ್ರೆ ಎಲ್ಲರೂ ಗಿಜ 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 ಸೌಂಡ್ ಅಂತ ಬರ್ತಾ ಇದೆ. ಸೊ ಅದನ್ನು ಹಾಕಕ್ಕೆ ಹೋದ್ರೆ ಸೊ ಕಂಪನಿ ಏನು ಮಾಡುತ್ತೆ, ಅದನ್ನು ಯೂಟ್ಯೂಬ್ ಚಾನಲ್ನವರು ಅದನ್ನು ಕಾಪಿ ರೈಟಿಂಗ್ ಅಂತ ಮಾಡಿಬಿಡ್ತಾರೆ. ನಿಮಗೆ ಇದನ್ನು ಲೈವ್ ಆಗಿ ಬೇಕಂತ ಹೇಳಿದ್ರೆ ನಾನು ಫೇಸ್ಬುಕ್ಕಲ್ಲಿ ಬಿಟ್ಟಿದ್ದೀನಿ, ರೇಖಾವತಿ ಆಕರ್ಷ್ ಅಂತ ಹೊಡೆದ್ರೆ ನಿಮಗೆ ಲೈವ್ ಆಗಿ ಸಿಗತ್ತೆ, ಏನೇನು ಮಾತಾಡಿದ್ದಾರೆ ಏನೇನು ಆಗಿದೆ ಅಂತ ಹೇಳ್ಬಿಟ್ಟು. ಯೂಟ್ಯೂಬ್ನ ಸರ್ಚ್ ಮಾಡಿದಾಗ ನಿಮಗೆ ಆಡಿಯೋ ವಿಡಿಯೋ ಡಿಫ್ರೆಂಟಾಗಿ ನಿಮಗೆ ಸಿಗತ್ತೆ. ಕೊನೆಗೂ ಬಸಪ್ಪನವರ ಹತ್ರ ಬಸಪ್ಪನವರು ಅವ್ರ ಹತ್ರ ಎರಡು ಸಾವಿರ ರೂಪಾಯಿಗಳನ್ನು ಕಲೆಕ್ಷನ್ ಮಾಡಿಕೊಂಡು ಮುಂದೆ ಸಾಗ್ತಾರೆ. ಇಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಬರ್ತಾರೆ. ಬಂದು ನೀವು ಇಲ್ಲೇ ಇರಬೇಕು ಅಂತ ಹೇಳಿ ಬಸಪ್ಪನವ್ರು ಹೇಳ್ತಿರ್ಬೇಕಾದ್ರೆ, ಆಯ್ತಪ್ಪ ನಾನು ಇಲ್ಲೇ ಇರ್ತೀನಿ, ನೀನು ಬೇಗ ಹೋಗಿ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಮೆರವಣಿಗೆ ಮುಗಿಸ್ಕೊಂಡು ಹೊರಡೋಣ ಜೊತೆಯಲ್ಲಿ ಅಂತಲೂ ಕೂಡ ಹೇಳಿದಾಗ ಆಯಿತು ಅಂತೇಳಿ ಅಪ್ಪಣೆ ಕೊಟ್ಟು ಅವರು ಮುಂದೆ ಮೆರವಣಿಗೆಗೆ ಸಾಗ್ತಾರೆ ಕಣ್ರಿ. ಏನು ಒಂದ ಎರಡ ಊರ, ಯಪ್ಪ ಯಪ್ಪ ತುಂಬ ದೊಡ್ಡದಂತೆ ಚಂದು ಹೇಳ್ತಾ ಇದ್ರು. ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು, ಊಟನೂ ಬೇರೆ ಇರಲಿಲ್ಲ ಅವ್ರಿಗೆ. ಇಲ್ಲಿ ಊಟ ಮಾಡೋಕ್ಕೆ ನಮ್ಮ ಬಸಪ್ಪನವ್ರು ಬಿಡ್ತೇ ಇರ್ಲಿಲ್ವಲ್ಲ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ ಎಲ್ಲೆಲ್ಲಿ ಹೋಗ್ತಾರೆ ಅಂದರೆ ತುಂಬ ಫುಲ್ ಆ್ಯಂಡ್ ಫುಲ್ಲು ಸುಸ್ತಾಗೋಗಿದ್ದಾರೆ ಎಲ್ರೂ ಕೂಡ. ಸೊ ಇಲ್ಲೂ ಕೂಡ ಒಂದು ರೆಸಿಪ್ಟ್ನ ಬರೆದು ಪ್ರತಿಯೊಂದು ಮನೆಗೂ ಕೂಡ ದುಡ್ಡು ಯಾರ್ಯಾರು ಕೊಡ್ತಾರೆ ಅವ್ರ ಮನೆಯವ್ರಿಗೆ ಎಲ್ರಿಗೂ ಕೂಡ ರೆಸಿಪ್ಟ್ನ ಬರೀತಿದ್ದಾರೆ. ಯಾಕೆಂದರೆ ಇಲ್ಲಿ ಯಾರ ಮೇಲೂ ಒಂದು ಅಪವಾದ ಬರಬಾರ್ದು ಅನ್ನೋ ಹಿತದೃಷ್ಟಿ ಅಲ್ಲಿನ ಮುಖಂಡರಿಗೆ, ಯಜಮಾನರಿಗೆ ಇರತ್ತೆ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ದೇವಿಪುರದ ಯಜಮಾನರು ಗ್ರಾಮಸ್ಥರಿಗೆ ನಮ್ಮ ಕಡೆಯಿಂದ ಕೋಟಿ ಕೋಟಿ ನಮನ. ಅಂದರೆ ಶ್ರೀ ಭೂಮಿ ಸಿದ್ದೇಶ್ವರ ಟ್ರಸ್ಟ್ ಸಮಿತಿಯ ಅಧ್ಯಕ್ಷರಾದಂತಹ ಮ್ಯಾನೇಜರ್ ಕಡೆಯಿಂದ ಮತ್ತು ಸಂತೆ ಕಸಲಗೆರೆ ಗ್ರಾಮಸ್ಥರಿಂದ, ಹನಿಯಂಬಾಡಿ ಗ್ರಾಮಸ್ಥರಿಂದ ಕೋಟಿ ಕೋಟಿ ನಮನಗಳನ್ನ ಅವರಿಗೆ ತಿಳಿಸೋಣ ಕಣ್ರಿ. ಏಕೆಂದರೆ ನಾವು ನಮ್ಗೆ ಈ ಥರ ಎಕ್ಸ್ಪೆಕ್ಟೇಷನ್ ನಾವು ಕೂಡ ಇಟ್ಕೊಂಡಿರಲಿಲ್ಲ. ಈ ಥರ ಕರೆಸಿ ಈ ಥರ ಮೆರವಣಿಗೆ ಮಾಡಿ ಒಂದು ಅನ್ನ ಒಂದು ಹಣ ಸಂಗ್ರಹಣೆ ಮಾಡಿ ಕೊಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಹಿಂದೆ ನೋಡಿದ್ದು ಕಂಬದ ಮನೆ, ತೊಟ್ಟಿ ಮನೆ. ಸೊ ಇಲ್ಲಿ ನೋಡಿ ಮಣ್ಣಿನ ಗೋಡೆ ಮನೆ ಇದು ಅಂತ ಹೇಳಿದ್ರೆ ಇಟ್ಟಿಗೆ ಇಲ್ಲ, ಸಿಮೆಂಟ್ ಇಲ್ಲ, ಬರೀ ಮಣ್ಣಲ್ಲೇ, ಅಂದರೆ ಕೆರೆ ಮಣ್ಣೋ ಏಂದ್ರ ಮಣ್ಣೋ ಅದು ನನಗೂ ಕೂಡ ಗೊತ್ತಿಲ್ಲ, ಅದರಲ್ಲಿ ಕಟ್ಟಿದ್ದಾರೆ.
ಅದಾದ ನಂತರ ಇಲ್ಲಿ ಒಂದು ಸಣ್ಣದೊಂದು ಟೀ ಬ್ರೇಕ್. ಸೊ ಎಲ್ಲ ಯಜಮಾನ್ರು, ದೇವಿಪುರದ ಯಜಮಾನ್ರು ಮತ್ತು ಶ್ರೀ ಭೂಮಿ ಸಿದ್ದೇಶ್ವರ ಟ್ರಸ್ಟ್ ಸಮಿತಿಯ ಅಧ್ಯಕ್ಷರು, ಮ್ಯಾನೇಜರು ಎಲ್ಲ ಒಟ್ಟಿಗೆ ಸೇರಿ ಕಾಫಿನ ಕುಡ್ಕೊಂಡು ಚಿಕ್ಲಿನ ಪಟ್ನ ತಿನ್ಕೊಂಡು ಸ್ವಲ್ಪ ಮಾತುಕತೆಯನ್ನು ಕೂಡ ಮಾಡ್ತಿದ್ರೆ. ಇದಾದ ನಂತರ ಸೊ ಫುಲ್ ಆ್ಯಂಡ್ ಫುಲ್ ಅಂದಾಣಿ ಅಣ್ಣನವರು, ಚಂದ್ರಶೇಖರ್ ಅವರು ಮತ್ತು ಸೀನ್ ಅಣ್ಣನವರು, ತಮ್ಮಡಣ್ಣವರು ಫುಲ್ ಆ್ಯಂಡ್ ಫುಲ್ ಸುಸ್ತಾರಾಗೋಗಿದ್ದಾರೆ. ಓಡಿ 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 ಎಲ್ಲಿ ಈ ನಮ್ಮ ಬಸಪ್ಪನವರು ನಮಗೆ ತಿಂಡಿ ತಿನ್ನೋಕ್ಕೂ ಟೈಮ್ ಕೊಟ್ಟಿಲ್ಲ, ಊಟ ಮಾಡೋಕ್ಕೂ ಟೈಮ್ ಕೊಟ್ಟಿಲ್ಲ, ಈ ಯಪ್ಪನ ಜೊತೆ ಓಡೋದು ನಾವು ಆಗ್ತಾನೇ ಇದೆ. ಸೊ ಇದಾದ ನಂತರ ಈ ಅಮ್ಮ ಏನು ಮಾಡ್ತಾರೆ, ಈ ಮನೆಯವರು ಬೀದಿಗೆ ಅಂದರೆ ಹೊರಗಡೆಗೆ ಬಂದು ಆರತಿನ ಕೊಡ್ತಾ ಇರ್ತಾರೆ. ಸೊ ನಾವು ಹೇಳ್ತೀವಿ ನೋಡಿ, ಬಡವರ ಮನೆಗೆ ಭಗವಂತ ಹುಡಿಕೊಂಡೇ ಬರ್ತಾನೆ ಅನ್ನೋ ಮಾತು ಎಷ್ಟು ಸತ್ಯ ಅಲ್ವೇಂದ್ರಿ. ಇವ್ರು ನೋಡಿ ಎಷ್ಟು ಚಿಕ್ಕದು, ಎಷ್ಟು ಪುಟ್ಟು ಮನೆ ಕಟ್ಕೊಂಡಿರ್ತಾರೆ. ನಮ್ಮ ಭಗವಂತ ಇವರನ್ನೇ ಹರಸಿ ಬಂದಿದ್ದಾರೆ. ಇದು ಬಯಸದ ಬಂದ ಭಾಗ್ಯ ಅಂತಲೇ ನಾವು ಹೇಳ್ಬೋದು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಸಪ್ಪನವರು ಮತ್ತೆ ಇನ್ನೊಂದು ಮನೆಗೆ ಕೂಡ ಬರ್ತಾರೆ. ಇಲ್ಲೂ ಪೂಜೆ ಪುರಸ್ಕಾರಗಳನ್ನ ತಗೊಂಡು ಇಲ್ಲೂ ಕೂಡ ಹಣ ಸಂಗ್ರಹವನ್ನು ಪಡ್ಕೊಂಡು ನಮ್ಮ ಬಸಪ್ಪನವರು ಮುಂದೆ ಸಾಗ್ತಾರೆ ಕಣ್ರಿ. ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ದೇವಿಪುರದಲ್ಲಿ ನಮ್ಮ ಬಸಪ್ಪನವರು ಬರೀ ಹಣ ಸಂಗ್ರಹವನ್ನೇ ಒಂದೇ ಮಾಡ್ತಿಲ್ಲ ಕಣ್ರಿ, ಬೇಜನ್ ಪವಾಡದ ಮೇಲೆ ಪವಾಡವನ್ನು ಮಾಡಿದ್ದಾರೆ ಕಣ್ರಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಕಣ್ರಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಜವಾಗ್ಲೂ ಒಂದು ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ ಕುತೂಹಲ ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಎಲ್ಲ ವಿಡಿಯೋವನ್ನು ಒಟ್ಟಿಗೆ ಬಿಟ್ಬಿಡ್ಬೇಕು ಅಂತ ಅಂತ ಅನ್ಸತ್ತೆ. ಬಟ್ ಎಲ್ಲ ವಿಡಿಯೋವನ್ನು ಒಟ್ಟಿಗೆ ಬಿಟ್ಬಿಟ್ರೆ ನೀವು ಕೂಡ ಯಾರೂ ನೋಡಲ್ಲ ಆ್ಯಂಡ್ ಯಾರಿಗೂ ಅರ್ಥ ಆಗಲ್ಲ ಅಲ್ವಾ. ಅದಕ್ಕೆ ಒನ್ ಬೈ ಒನ್ ಬಿಡ್ತೇನೆ. ಇದೇ ವಾ ಒಂದು ವಾರ ಪೂರ್ತಿ ಡೈಲಿ ಬಿಟ್ಟರು ಕೂಡ ಒಂದು ವಾರ ಪೂರ್ತಿ ವಿಡಿಯೋ ಕಣ್ ಇದೆ ಕಣ್ರಿ. ಮುಂದಿನ ವಿಡಿಯೋ ಎಷ್ಟು ಟ್ವಿಸ್ಟ್ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕಣ್ರಿ, ಆ ಒಂದು ಆಶ್ಚರ್ಯ ಆಶ್ಚರ್ಯ ಮೂಡಿಸುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ದೊಡ್ಡದಾಗಿ ಮನೆ ಇತ್ತು, ನೀವು ನೋಡಿದ್ರಿ ಲಾಸ್ಟಲ್ಲಿ ಎಷ್ಟು ದೊಡ್ಡ ಮನೆ ಅಂತ ಹೇಳಿದ್ರೆ, ಈಗ ಒಂದು ಎರಡು ಮೂರು ನಾಲ್ಕು ಜನ ಮಕ್ಕಳು ಒಟ್ಟಿಗೆ ಇರೋರಿಗೆಲ್ಲ ಏನು ಮಾಡ್ತಾರೆ, ಹಳ್ಳಿ ಕಡೆ ಒಟ್ಟಿಗೆನೆ ಮನೆ ಕಟ್ಬಿಟ್ಟು ಮಧ್ಯ ಮಧ್ಯೆ ಗೋಡೆ ಹಾಕ್ಬಿಟ್ಟು ಡಿವೈಡ್ ಮಾಡ್ಬಿಡ್ತಾರೆ, ದೊಡ್ಡ ಮಗ ಚಿಕ್ಕ ಮಗ ಅಂತೇಳಿ. ಸೊ ಅಲ್ಲೂ ಕೂಡ ಅಷ್ಟೇ ದೊಡ್ಡ ಮನೆ ಇತ್ತು. ಸೊ ಇಲ್ಲೂ ಭಗವಂತ ಬರ್ತಿದ್ದಾರೆ. ಯಾರೋ ಅಡುಗೆ ಮನೆಗೆ ಹೋಗೋಕ್ಕೆ ಬಹಳ ಪ್ರಯತ್ನ ಪಟ್ಟರು, ಆಗಲಿಲ್ಲ, ತುಂಬ ಚಿಕ್ಕದಾದ ಕಾರಣ ಹೋಗೋಕ್ಕಾಗಲ್ಲ ಅಂತ ಬೇಡ ಅಂತ ಹೇಳಿದ್ವಿ. ಇವರು ಕೂಡ ಮಂಡಿ ಊರಿ ಭಗವಂತನಿಗೆ ನಮಸ್ಕರಿಸಿ ಅವರಿಗೆ ಅಂದರೆ ಮೊಕ್ರಂಬೆಗೆ ದುಡ್ಡನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲೂ ಕೂಡ ಎರಡು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಇವರಿಗೂ ಭಗವಂತ ಆಯುಸ ಆರೋಗ್ಯ ಕೊಟ್ಟು ಸಕಲ ಸಿದ್ಧಿಗಳನ್ನು ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಆ ಒಂದು ಹೆಣ್ಮಗು ಮನಸ್ಸಿನಲ್ಲಿ ಏನೋ ಪ್ರಾರ್ಥನೆ ಮಾಡ್ಕೋತೈತೆ. ನಾವು ನಮ್ಮ ಭಗವಂತನಿಗೆ ಬಾಯಿ ಬಿಟ್ಟೇ ಹೇಳ್ಬೇಕು ಅಂತೇನಿಲ್ಲ ಕಣ್ರಿ, ಮನಸ್ಸಲ್ಲಿ ಬೇಡ್ಕೊಂಡಿದ್ದು ಭಗವಂತನಿಗೆ ಅರ್ಥ ಆಗತ್ತೆ. ಅದಕ್ಕೆ ಅವನ್ನ ದೇವರು ಅಂತ ಕರೆಯೋದು, ಕಲಿಯುಗದ ಕರ್ಣ ಅಂತ ಕರೆಯೋದು, ಬಡವರ ಬಂಧು ಅಂತ ಹೇಳೋದು ಕಣ್ರಿ, ನಡೆದಾಡುವ ದೇವರು ಅಂತ ಹೇಳೋದು. ಮನಸ್ಸಲ್ಲಿ ಕೇಳ್ಕೊಂಡದನ್ನೇ ಅವರು ಭಗವಂತ ನೆರವೇರಿಸ್ಕೊಡ್ತಾರೆ. ಆಲ್ಮೋಸ್ಟ್ ನಮ್ಮೆಲ್ಲ ವಿಡಿಯೋವನ್ನು ನೋಡಿ ಭಗವಂತ ಪವಾಡದ ಮೇಲೆ ಪವಾಡ ಮಾಡಿದರೆ ಹೊರತು ಬಯಸದ ಬಂದ ಭಾಗ್ಯ ಅಂತಲೇ ನಾವು ಕರಿಬಹುದು. ಇಲ್ಲೂ ಕೂಡ ಅಮೌಂಟ್ ಯಾರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಕೌಂಟ್ನ ಮಾಡ್ಕೊತ ಇದ್ದಾರೆ. ಅವ್ರಿಗೂ ಆಯುಸ್ ಆರೋಗ್ಯ ಕೊಟ್ಟು ಒಳ್ಳೇದ ಮಾಡಲಿ. ಅಜ್ಜಿನೂ ಕೂಡ ಭಗವಂತನಿಗೆ ಪೂಜೆಯನ್ನು ಮಾಡ್ತಿದ್ದಾರೆ. ಇಲ್ಲಿ ನೋಡ್ರಿ, ಹಚ್ಚ ಹಸಿರಿನಲ್ಲಿ ಇರುವೆಗಳು ಸಾಲಾಗಿ ಬಂದಂತೆ ನಮ್ಮ ಬಸಪ್ಪನಿಂದ ಯಾವ ರೀತಿ ಸಾಲಾಗಿ ಬರ್ತಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವೇಂದ್ರಿ. ಈಗ ಸುಗ್ಗಿ ಕಾಲ ಆದ್ರಿಂದ ಮಂಡ್ಯ ಡಿಸ್ಟಿಕ್ಕಲ್ಲಿ ಒಂದು ಹಚ್ಚ ಹಸಿರಿರುತ್ತೆ. ನಮ್ಮ ಮಂಡ್ಯ ಸೈಡಲ್ಲಿ ಎಲ್ಲವನ್ನ ಕುಯ್ದು, ಭತ್ತವನ್ನು ಕುಯ್ದು ಮೆದೆ ಹಾಕೊಂಡಿರ್ತಾರೆ, ಭತ್ತವನ್ನು ಬಡ್ಕೊಂಡಿರ್ತಾರೆ. ಅದ್ರ ಹುಲ್ಲು ಮತ್ತು ಭತ್ತದ ಮೂಟೆ ಎಲ್ಲನೂ ಕೂಡ ಎಲ್ಲರ ಮನೇಲೂ ಕೂಡ ಸಾಲ ಸಾಲಾಗಿ ಇಟ್ಟಿರ್ತಾರೆ. ಸೊ ನಾನು ಹೇಳ್ದಾಗೆ ಒಂದು ನಾಲ್ಕು ಜನ ಅಣ್ಣ ತಮ್ಮಂದರು ಇದ್ದರೆ ಒಟ್ಟಿಗೆ ಮನೆಯನ್ನು ಕಟ್ಟಿರ್ತಾರೆ ಒಂದೇ ಕಡೆ ಅಂತ ಹೇಳಿದ್ನಲ್ವ, ಇದೇ ರೀತಿ ಕೂಡ ಕಟ್ಕೊಂಡಿರ್ತಾರೆ. ಆ ಆ ಲಾಸ್ಟ್ ನಾನು ಹೇಳ್ದಾಗ್ಲೂ ಕೂಡ ಇತ್ತು, ಅಲ್ಲೂ ಕೂಡ ಭಗವಂತನವರು ಹೋಗಿ ಪೂಜೆಯನ್ನು ಮುಗಿಸ್ಕೊಂಡು ಹಣವನ್ನು ಸಂಗ್ರಹ ಮಾಡ್ಕೊಂಡು ಬರ್ತಾರೆ. ಪಾಪುಗೆ ಭಗವಂತ ಆಶ್ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಪಾಪುಗೆ ನಮಸ್ಕಾರ ಮಾಡೋದನ್ನು ಕೂಡ ಅವರ ತಂದೆಯವರು ಹೇಳ್ಕೊಡ್ತಾ ಇದ್ದಾರೆ. ಸೊ ಇದಾದ ನಂತರ ಬಸವಪ್ಪನವರು ಮುಂದೆ ಬರ್ತಾರೆ. ಇಲ್ಲಿ ಕೂಡ ಅಂಕಲ್ಲು ಭಗವಂತನಿಗೆ ತಮ್ಮ ಕೈಲಾದಷ್ಟು ಮುಕ್ರಂಬೆಗೆ ಹಾಕಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿಗಳನ್ನು ಕೂಡ ಕೊಟ್ಟಿರ್ತಾರೆ. ಸೊ ಅದು ಮುಗಿಸ್ಕೊಂಡು ಬಸವಪ್ಪನವರು ಇಳ್ದು ಬರ್ತಿದ್ರು ನೋಡಿ. ಆಲ್ಮೋಸ್ಟ್ ನಾವು ಹಳ್ಳಿ ಕಡೆ ಎಷ್ಟೆಷ್ಟು ದೊಡ್ಡ ಮನೆ ಇರತ್ತೆ ಅಲ್ವಾ, ಸಿಟಿ ಕಡೆ ಹೊಡೆದ್ರೆ ಚಿಕ್ಕ ಚಿಕ್ಕ ಮನೆ ಇರುತ್ತೆ, ಇಷ್ಟಿಷ್ಟೇ ಮನೆ ಇರುತ್ತೆ, ಇಷ್ಟು ಬಾಡಿಗೆ ಅಂತೇಳಿ ಫಿಕ್ಸ್ ಮಾಡಿರ್ತಾರೆ. ನಮ್ಮ ಹಳ್ಳಿ ಕಡೆ ಎಷ್ಟು ದೊಡ್ಡದಾಗಿದ್ರು ನಮ್ಮ ಹಳ್ಳಿ ರೈತರಿಗೆ ಸಾಕಾಗಲ್ಲ ಕಣ್ರಿ. ಯಾಕೆಂದರೆ ನಮ್ಮ ಅಷ್ಟು ನಮ್ಮಲ್ಲಿ ಕೆಲಸ ಇರುತ್ತೆ. ಈ ಕಡೆ ಮೆದೆ ಹಾಕೊಂಡಿರ್ತೀವಿ, ಈ ಕಡೆ ಭತ್ತದ ಮೂಟೆ ಇಟ್ಟಿರ್ತೀವಿ, ಈ ಕಡೆ ಮತ್ತೊಂದು ಕಡೆ ರಾಗಿ ಮೂಟೆ ಇಟ್ಟಿರ್ತೀವಿ, ಇನ್ನೊಂದು ಕಡೆ ತೆಂಗಿನಕಾಯಿಗಳನ್ನ ಹಾಕ್ಕೊಂಡಿರ್ತೀವಿ. ಅದಕ್ಕೆ ರೈತನಿಗೆ ಎಷ್ಟು ದೊಡ್ಡದಾಗಿ ಮನೆ ಇದ್ರೂ ಕೂಡ ಸಾಲದಿಲ್ಲ ಕಣ್ರಿ. ಯಾಕೆ ಯಾಕೆ ಅಂತೇಳಿದ್ರೆ ಅವ್ನು ರೈತ ಅಲ್ವೇಂದ್ರಿ, ಎಲ್ಲ ಬೆಳೆಯನ್ನು ಅವನು ಬೆಳೀತಾನಲ್ವ. ಹಾಗಾಗಿ ಇಲ್ಲಿ ಅವು ಅವ್ರು ಏನು ಮಾಡ್ತಾರೆ, ಅಯ್ಯಪ್ಪ ದುಡ್ಡನ್ನು ಹಾಕಕ್ಕೆ ಹೋಗ್ತಾರೆ, ಅವ್ರು ಹಾಕ್ಸ್ಕೊಳ್ಳಲ್ಲ. ಮತ್ತು ಅವರ ಮನೆಯ ಒಂದು ಹೆಣ್ಮಗು ಹಾಕಕ್ಕೆ ಹೋದಾಗ ಆ ದುಡ್ಡನ್ನು ಹಾಕ್ಸ್ಕೊತಾರೆ. ಇವರು ಪಾಪ ಕೆಲಸ ಮಾಡ್ತಾಯಿದ್ರು ಅನ್ಸುತ್ತೆ ಕಣ್ರಿ, ಬಟ್ಟೆ ಎಲ್ಲ ಬದಿ ಆಗಿರತ್ತೆ. ಹಾಗೆ ಬಂದು ಬಸಪ್ಪ ಬಂದಿದೆ ಅಂತೇಳಿ ಕೈಯು ಕೂಡ ತೊಳ್ಕೊಂಡಿರಲ್ಲ ಅವರು. ಆಮೇಲೆ ಕೈಕಾಲನ್ನ ತೊಳ್ಕೊಂಡು ಅವರಿಗೆ ಹಣವನ್ನು ಕೊಟ್ಟು ನೋಡಿ, ಕೂಲಿ ಮಾಡೋರು ಕೂಡ ಆ ಭಗವಂತನಿಗೆ ಒಂದು ಹಣ ಸಹಾಯವನ್ನು ಮಾಡ್ತಿದ್ದಾರೆ. ಭಗವಂತ ನಿಜವಾಗ್ಲೂ ದೇವಿಪುರದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಆಯುಸ್ ಆರೋಗ್ಯನ ಕೊಟ್ಟು ಅವರ ಸಕಲ ಸಿದ್ಧಿ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ ಕಣ್ರಿ. ನಿಜವಾಗ್ಲೂ ನಮ್ಮ ಭಗವಂತನಿಗೆ ಮನಸ್ಪೂರ್ವಕವಾಗಿ ಯಾರ್ಯಾರು ಸಹಾಯ ಮಾಡಿದಾರೋ ಅವರೆಲ್ಲರೂ ಕೂಡ ನಮ್ಮ ಭಗವಂತ ಕಾಪಾಡ್ತಾನೆ, ನಮ್ಮ ಬಸವಪ್ಪನವರು ಕಾಪಾಡ್ತಾರೆ. ಜಸ್ಟ್ ಮನ್ಸಲ್ಲಿ ಬೇಡ್ಕೊಂಡಿದ್ದನ್ನೇ ನಮ್ಮ ಭಗವಂತ ನೆರವೇರ್ಸೋನು. ಇನ್ನು ತಾವೇ ಸ್ವತಃ ಬಂದು ನಿಂತ್ಕೊಂಡಿದ್ದಾರೆ ಅಂದಮೇಲೆ, ಕಣ್ಣಲ್ಲೇ ನೋಡಿದ್ದಾರೆ ಅಂದಮೇಲೆ ಅವರೆಲ್ರಿಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾನೆ ಅಲ್ವೇನ್ರಿ. ನೋಡಿ, ಎಲ್ಲಿ ನೋಡಿದ್ರು ಸ್ವಲ್ಪ ಸ್ವಲ್ಪ ಹಚ್ಚ ಹಸಿರೇ ಕಾಣಿಸ್ತೈತೆ, ಆ ಕಡೆ ಒಣಗೋಗಿರೋ ಹುಲ್ಲೆಲ್ಲ ಕಾಣಿಸ್ತೈತೆ, ಕುಲಿಮೆ ಅಲ್ವೇನ್ರಿ. ಅಂದರೆ ಈಗ ಸುಗ್ಗಿ ಕಾಲ ಅಲ್ವಾ, ಹಾಗಾಗಿ ಇದು ಶ್ರೀ ಭೂಮಿ ಸಿದ್ದೇಶ್ವರ ಕೃಪೆ ಚೌಡೇಶ್ವರಿ ಫ್ಲವರ್ ಮಿಲ್ ಅಂತ ಹಾಕೊಂಡಿದ್ದಾರೆ ದೇವಿಪುರ. ಅಂದರೆ ಇವರು ದೇವರ ಕುಲ, ಅಂದರೆ ಶ್ರೀ ಭೂಮಿ ಸಿದ್ದೇಶ್ವರ ಕುಲದವರು ಮಿಲ್ ಒಳಗಡೆನೆ ಹೋಗಿರ್ತಾರೆ. ಹೋಗಿ ಪೂಜೆ ಎಲ್ಲವನ್ನ ಮುಗಿಸ್ಕೊಂಡು ಇವ್ರ ಮನೆಯವ್ರು ಅಮೌಂಟ್ ಕೊಟ್ಟಿರ್ತಾರೆ. ಆದರೆ ಇವರು ಮತ್ತೆ ಹೋಗಿ ಅವರು ಮೊಕ್ರಂಬೆಗೂ ಕೂಡ ಹಾಕ್ತಾರೆ. ಈ ದಿ ಈ ಒಂದು ಗ್ರಾಮಕ್ಕೆ ನಾನು ಏನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಕಣ್ರಿ. ಎಲ್ಲರೂ ಕೂಡ ತಮ್ಮ ತಮ್ಮ ಕೈಲಾದದ್ದ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಮೌಂಟನ್ನು ಕೂಡ ನೀವು ಸಹಾಯ ಮಾಡಿದ್ದೀರಾ, ತುಂಬಾ ಖುಷಿಯಾಗುತ್ತೆ. ನಮ್ಮ ಬಸವಪ್ಪನವರು ಚಳಿ ಅನ್ನಲ್ಲ, ಮಳೆ ಅನ್ನಲ್ಲ, ಗಾಳಿ ಅನ್ನಲ್ಲ, ಭಕ್ತಾದಿಗಳು ಕರೆದ್ರೆ ಸಾಕು ಪುಟ್ ಮುಟ್ ಮಗು ಅಂತೆ ಓಡಿ ಓಡಿ ಹೋಗ್ತಾರೆ. ಅಂದರೆ ತುಂಬ ಒಂದು ಟಾಟಾ ಎಸಿನಲ್ಲೇ ಹೋಗ್ತಾರೆ. ನನಗಂತೂ ಯಾರಿಗೆ ಎಷ್ಟು ಮನ್ಸು ನೋವಾಗಿದೆಯೋ ನನಗೆ ಗೊತ್ತಿಲ್ಲ, ನನಗಂತೂ ತುಂಬಾ ಮನಸ್ಸಿಗೆ ನೋವಾಗಿದೆ. ನಮ್ಮ ಬಸವಪ್ಪನವರಿಗೆ ಆದಷ್ಟು ಬೇಗ ಎಲ್ಲರೂ ಸೇರಿ ಒಂದು ವಾಹನವನ್ನು ಕೊಡಿಸ್ಬೇಕು. ಎಲ್ಲರ ಸಹಕಾರ ಈಗ ಹೇಗೆ ಮಾಡ್ತಾ ಇದ್ದೀರೋ ಮುಂದು ಮುಂದಕ್ಕೂ ಕೂಡ ಹಾಗೆ ಮಾಡಿ ಅಂತ ನಾನು ಕೇಳ್ಕೊತೀನಿ ಕಣ್ರಿ. ಸೊ ನೋಡಿ, ಈ ಮನೆಯಲ್ಲಿ ಟಿ ವಿ ಎಷ್ಟು ದೊಡ್ಡದಾಗಿದೆ. ಸೊ ಟಿರಿ ಬಿರಿನೂ ಕೂಡ ತುಂಬ ಸಖತ್ತಾಗಿ ಚೆನ್ನಾಗಿದೆ. ಎಲ್ಲೂ ಕೂಡ ಪೂಜೆಯನ್ನು ಮುಗಿಸ್ಕೊಂಡು ಬರ್ತಾರೆ. ಸೊ ಇದು ಬೀದಿಗೆ ಬಂದಾದ ನಂತರ ಅಂದರೆ ಮೆರವಣಿಗೆಗೆ ಬ ಯಾಕೆಂದ್ರೆ ನಾವು ಎಲ್ಲ ವೀಡಿಯೋನೂ ನಾನು ಮಾಡೋಕ್ಕಾಗಲ್ಲ, ತುಂಬ ದೊಡ್ಡೂರಿದೆ, ಯಾವ ಯಾವ ಥರ ಮಾಡೋಣಮ್ಮ, ಎಲ್ಲ ಫುಲ್ಲು ಸ್ಟೋರೇಜ್ ಆಗ್ಬಿಟ್ಟೈತೆ, ಹೆಂಗೆ ಮಾಡಬೇಕನ್ನೋದು ಕೂಡ ನಮಗೂ ಗೊತ್ತಾಗಲಿಲ್ಲ. ಸೊ ಇವರು ಕೂಡ ಭಗವಂತನಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಇವರು ಕುಟುಂಬಕ್ಕೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಆಯುಸ್ ಆರೋಗ್ಯ ಕೊಟ್ಟು ಸಕಲ ಸಿದ್ಧಿಗಳನ್ನ ನೆರವೇರಿಸ್ಕೊಡ್ಲಿ, ಅವ್ರ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೊಡ್ಲಿ ಅಂತ ಕೇಳ್ಕೊತೀನಿ ಕಣ್ರಿ. ಅದ ನಂತರ ವಾಪಸ್ಸು ಬಸಪ್ಪನವರು ಬರ್ತಾರೆ. ಬಡವರ ಬಂಧು ಕರುಣಾಮಹಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮತ್ತೆ ಬಡವನ ಮನೆಗೆ ಆಗಮಿಸ್ತಾರೆ ಕಣ್ರಿ. ಅವರು ಕೂಡ ಹೂವಿನ ಹಾರವನ್ನು ತಂದು ಇಟ್ಕೊಂಡಿರ್ತಾರೆ, ಬಸಪ್ಪನಿಗೆ ಹಾಕ್ಬೇಕಂತೇಳಿ ಹೂವಿನ ಹಾರವನ್ನು ಕೂಡ ಹಾಕ್ತಾರೆ. ಪಾದ ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊತಾರೆ. ಇವ್ರ ಮನೆಯಲ್ಲಿ ಸೊ ಪಾರಿವಾಳವನ್ನು ಕೂಡ ಸಾಕೊಂಡಿದ್ದಾರೆ. ಲವ್ ಬರ್ಡ್ಸ್ ಎಲ್ಲ ಇದೆ ಅನ್ಸುತ್ತೆ. ನಿಮ್ಗೆ ಯಾರಾದರೂ ಪಾರಿವಾಳ ಬೇಕು ಅಂತ ಹೇಳಿದ್ರೆ ನಮ್ಮ ವಿಡಿಯೋ ನೋಡ್ತಿರೋರು ದೇವಿಪುರಕ್ಕೆ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ಪಾರಿವಾಳ ಲವ್ ಬರ್ಡ್ಸ್ಗಳು ಸಿಗುತ್ತೆ ಅಂತ ಹೇಳ್ತಾ ಮುಂದೆ ನಮ್ಮ ಬಸಪ್ಪನವ್ರು ಎಲ್ಲಿ ಸಾಕ್ತಾರೆ ಗೊತ್ತೇನ್ರಿ? ಸೊ ಅಲ್ಲಿ ನಮ್ಮ ಈ ಭೂಮಿ ಸಿದ್ದೇಶ್ವರ ದೊಡ್ಡ ದೇವಸ್ಥಾನ ಉದ್ಘಾಟನೆ ನಡೀತಾ ಇದೆಯಲ್ಲ, ಅಲ್ಲಿ ಪ್ರತಿ ವರ್ಷನೂ ಕೂಡ ಆ ಜಾತ್ರೆ ದೊಡ್ಡ ಜಾತ್ರೆ ನಡೆಯುತ್ತೆ. ಅಲ್ಲಿ ಊಟವನ್ನು ಮಾಡ್ಕೊಂಡು ತಿನ್ನುವ ಸಂದರ್ಭದಲ್ಲಿ ಅಲ್ಲಿ ಪೂಜೆ ಆದಮೇಲೆ ಈ ದೇವಿಪುರದಲ್ಲೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರರವರ ಜಾಗ ಇರುತ್ತಂತೆ. ಅಲ್ಲೂ ಕೂಡ ಇವರು ಅಡುಗೆ ಎಲ್ಲ ಮಾಡ್ಕೊಂಡು ತಿಂತಾರಂತೆ, ಅಲ್ಲೂ ಕೂಡ ಪೂಜೆಯನ್ನು ಮಾಡ್ತಾರಂತೆ. ಆ ಒಂದು ಜಾಗವನ್ನು ನೀನು ತೋರಿಸ್ಬೇಕಂತೇಳಿ ಅಲ್ಲಿ ಗ್ರಾಮಸ್ಥರು ಕೇಳ್ಕೊತಾರೆ. ಸ್ವತಃ ಬಸಪ್ಪನವರೇ ಹೋಗ್ತಾರೆ. ಮೊದಲನೇ ಜಾಗ ಅಲ್ಲಿ ಮರದ ಹತ್ರ ಹೋಗಿದ್ರಲ್ಲ, ಅಲ್ಲೂ ಕೂಡ ಅಡುಗೆ ಮಾಡ್ತಿದ್ರಂತೆ. ಎರಡನೇ ಜಾಗ ಬಂದ್ಬಿಟ್ಟು ಈ ರೋಸಲ್ ಗಿಡ ಇದೆಯಲ್ಲ, ಇಲ್ಲೂ ಕೂಡ ಅಡುಗೆ ಮಾಡ್ಕೊತಾ ಇದ್ರಂತೆ. ಮೂರನೇ ಜಾಗ ಬಂದು ತೆಂಗಿನ ಮರದ ಹತ್ರನೂ ಕೂಡ, ಅಂದರೆ ಆ ಒಂದು ಪ್ಲೇಸಲ್ಲಿ ಮೂರು ಕಡೆ ಅಡುಗೆಯನ್ನು ಮಾಡ್ತಿದ್ರಂತೆ ಆ ದೇವಿಪುರ ಗ್ರಾಮದವರು. ಅದೆಲ್ಲವನ್ನ ಭಗವಂತ ಸ್ವತಃ ಅವರೇ ತೋರಿಸ್ತಾರೆ. ಪಾಪ ಚಿಕ್ಕ ಹುಡುಗ ತೆಂಗಿನಕಾಯಿ ತೊಗೊಂಡು ಹೋಗೋಕೇನೋ ಬಂದಿದ್ರು ಅನ್ಸುತ್ತೆ. ಬಸಪ್ಪನ ನೋಡ್ಬಿಟ್ಟು ಗಾಬರಿಯಿಂದ ಅವನು ಓಡೋಗ್ಬಿಡ್ತಾನೆ. ನೋಡಿ ಅಲ್ಲಿ ಒಂದು ಹೇಳ್ತಾರೆ, ನಾವ್ಯಾರು ತೋರ್ಸಲ್ಲಪ್ಪ, ಅದೊಂದು ಜಾಗ ಇದೆ ತೋರಿಸು ಅಂತ ಹೇಳ್ತಾರೆ. ಇದನ್ನು ಮುಗಿಸ್ಕೊಂಡು ಬಸಪ್ಪನವರು ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಾವೆಲ್ಲೂ ಓಡೋಗ್ತಿದ್ದಾರಪ್ಪ ಅಂತ ಮತ್ತೊಮ್ಮೆ ನಮಗೆ ಗಾಬರಿ ಆಗತ್ತೆ. ಸೊ ಅಲ್ಲಿ ಒಂದು ಕೋಳಿ ಫಾರ್ಮ್ ಇರತ್ತೆ, ಅಲ್ಲಿಗೆ ಹೋಗ್ಬಿಡ್ತಾರೆ. ಒಂದು ಫಾರ್ಮ್ ಹೌಸ್ ಥರ ಕಟ್ಕೊಂಡಿದ್ದಾರೆ. ಸೊ ಅಲ್ಲಿ ಅಲ್ಲಿನ ಲೊಕೇಶನ್ ಅಂತೂ ತುಂಬ ತುಂಬಾ ಸಖತ್ತಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಆ ಅಚ್ಚ ಸುತ್ತಮುತ್ತ ಗಿಡಗಳು, ಮರಗಳು, ಅದ್ರ ಮಧ್ಯ ಮನೆ, ಎಂಥ ವಾತಾವರಣದಲ್ಲಿ ಅವ್ರು ಇದ್ದಾರೆ ಅಲ್ವೇಂದ್ರೆ ಖುಷಿ ಆಯಿತು. ನಂಗೆ ತುಂಬ ಇಷ್ಟ ಈ ಥರ ಫಾರ್ಮ್ ಹೌಸ್ಗಳಂತೇಳಿ. ಅಲ್ಲೂ ಕೂಡ ದುಡ್ಡು ಹಣವನ್ನು ಸಂಗ್ರಹ ಮಾಡಿಕೊಂಡು ಬಸವಪ್ಪನವರು ತೆರಳುತ್ತಾ ಇದ್ದಾರೆ. ಐದು ಗಂಟೆ, ಈಗ ನಾಲ್ಕೂವರೆ ಟೈಮ್ ಆಗಿದೆ ಕಣ್ರಿ. ನಮ್ಮ ಬಸವಪ್ಪನವರು ಬ್ರೇಕೇ ಕೊಡ್ತಾ ಇಲ್ಲ, ಬ್ರೇಕೇ ಕೊಟ್ಟಿಲ್ಲ ಇದುವರೆಗೂ. ಸುರ ಇವರು ಕೂಡ ಕೊಡ್ತಾ ಇದ್ದಾರೆ. ಮೇ ಬಿ ಇವರು ಒಂದು ಐದು ಸಾವಿರ ರೂಪಾಯಿ ಇಲ್ಲ ಹತ್ತು ಸಾವಿರ ರೂಪಾಯಿ ಇರ್ಬೋದು ಅನ್ಕೊಂತೀನಿ ಕೊಟ್ಟಿದ್ದಾರೆ. ಇವ್ರಿಗೂ ಭಗವಂತ ಆಯುಸ್ ಆರೋಗ್ಯನ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ ಕಣ್ರಿ. ಇವ್ರ ಕಷ್ಟ ಎಲ್ಲನೂ ಭಗವಂತ ಕಳೀಲಿ ಅಂತೇಳಿ ನಾವು ನೀವೆಲ್ಲರೂ ಒಟ್ಟಿಗೆ ಸೇರಿ ಕೇಳ್ಕೊಳ್ಳೋಣ. ನಾವು ಅಂತೂ ಇಂತೂ ಬಸವಪ್ಪನವರು ಬ್ರೇಕ್ ತಗೋತಾರೇನೋ ಅಂತ ಕಾಯ್ತಾ ಇದ್ವಿ ಕಣ್ರಿ. ಅಂತೂ ಇಂತೂ ಬಸವಪ್ಪನವರು ಕರೆಕ್ಟಾಗಿ ಎಕ್ಸೈಟ್ ಐದು ಗಂಟೆಗೆ, ಹತ್ತು ಗಂಟೆಲಿ ಸ್ಟಾರ್ಟ್ ಮಾಡಿದ್ಕೆ ಐದು ಗಂಟೆಗೆ ಬ್ರೇಕ್ನ ತಗೊಂಡು ಅವರು ಸ್ವಲ್ಪ ಹೊಟ್ಟೆನ ಹೊಟ್ಟೆಗೆ ಮೇವನ್ನ ತಿನ್ಕೊತಾ ಇದ್ದಾರೆ. ಸೊ ಇದಾದ ನಂತರ ನೈಟು ಅಂದರೆ ಒಂದು ಆರಿಂದ ಏಳು ಗಂಟೆ ಮೇಲೆ ಸ್ವಲ್ಪ ಬಸವಪ್ಪನವರು ಇನ್ನು ಮೆರವಣಿಗೆ ಹೋಗ್ತಾರೆ. ಯಾಕೆಂದರೆ ತುಂಬ ದೊಡ್ಡ ಊರಲ್ವ, ಹಾಗಾಗಿ ಸೊ ಅವರು ಎರಡು ಸಾವಿರ ರೂಪಾಯಿನೂ ಕೊಡ್ತಾರೆ, ಮತ್ತು ಬಸಪ್ಪನವರ ಮಗ್ರಮೆಗೂ ಕೂಡ ಆ ಅಮೌಂಟನ್ನು ಕೂಡ ಕೊಡ್ತಾರೆ ಕಣ್ರಿ. ಅವ್ರಿಗೂ ಆಯುಸ್ಸಾರೋಗ್ಯ ಕೊಟ್ಟು ಕಾಪಾಡಲಿ. ದೇವಿಪುರದ ಗ್ರಾಮಸ್ಥರು ನೋಡ್ರಿ ಎಂತ ಎಂಜಾಯ್ ಮಾಡ್ತಿದ್ದಾರೆ. ಏನೋ ಒಂಥರ ಖುಷು ಖುಷು ಬಸವಪ್ಪ ಬಂದಿದೆಯಲ್ಲ ಅಂತೇಳಿ ಫುಲ್ಲು ಜೋಸಲ್ಲಿ ಆ ಒಂದು ತಮಟೆ ಸಬ್ದಿಗೆ ಆರು ವರ್ಷದಿಂದ ಅರುವತ್ತು ವರ್ಷದ ಮುದುಕನವರೆಗೂ ಕೂಡ ಒಂದು ಸ್ಟೆಪ್ ಹಾಕಬೇಕು ಅಂತ ಅನ್ಸುತ್ತೆ. ಈ ನಮ್ಮಂಥ ಇರುವ ಈ ಯುವಕರಿಗೆ ಅನ್ಸಲ್ವೇಂದ್ರೆ ಈ ಸ್ಟೆಪ್ ಹಾಕಬೇಕು ಅಂತ ಆಗ್ತಾ ಇದ್ದಾರೆ. ಎಲ್ಲ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿ ಆಗಿದೆ. ಸೊ ಕೆಲವೊಂದು ಬೀದಿನಲ್ಲಿ ಮೆರವಣಿಗೆ ಮತ್ತು ಹಣ ಸಂಗ್ರಹನ ಮುಗಿಸ್ಕೊಂಡು ಬಸವಪ್ಪನವರು ಒಂದು ದೇವಸ್ಥಾನಕ್ಕೆ ಬಂದು, ಕೊನೆ ದೇವಸ್ಥಾನ ಇದು, ಕೊನೆ ಅಂದರೆ ಇನ್ನೂ ಐತೆ, ಆ ದಿನದ ಕೊನೆ ದೇವಸ್ಥಾನಕ್ಕೆ ಇಲ್ಲಿ ಹೋಗಿ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಆ ದೇವರ ದರ್ಶನವನ್ನು ಮಾಡ್ತಾರೆ.